ಹಾಯ್, ಹಲೋ, ನಮಸ್ಕಾರ. NalinisCuisinesvegCart ನನ್ನ ಚಾನಲ್ಗೆ ಸ್ವಾಗತ. ಯೂಟ್ಯೂಬಿಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲಲ್ಲಿ ಇವತ್ತು Sweetcorn Raita ಅಂತ ಮಾಡೋಣವಾ? ಎಲ್ಲರೂ ಸ್ವೀಟ್ ಕಾರ್ನ್ ತಿಂದೇ ಇರ್ತೀರಲ್ವ, ಆದರೆ ಇದರಲ್ಲಿ ಒಂದು ರಾಯ್ತ ತುಂಬ ಚೆನ್ನಾಗಿರುತ್ತೆ. ಬೇಯಿಸಿ ತಣ್ಣಗಾದ ಮೇಲೆ ಒಂದು ಬೌಲಲ್ಲಿ ಒಂದು ಕಪ್ಪಷ್ಟು ಸ್ವೀಟ್ ಕಾರ್ನ್ ಹಾಕಿ ಅದಕ್ಕೆ ಗಟ್ಟಿ ಮೊಸರು ಸೇರಿಸಿ, ಅಚ್ಕಾರದ ಪುಡಿ, ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಕಲಸಿಡಿ. ಬೇಕಾದರೆ ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ತಣ್ಣಗೆ ಮಾಡಿನೂ ತಿನ್ಬೋದು, ಇಲ್ಲ ಹಾಗೇನೂ ತಿನ್ಬೋದು. ಅನ್ನದ ಜೊತೆ, ಪಲಾವ್ ಜೊತೆ, ಫ್ರೈಡ್ ರೈಸ್ ಜೊತೆ, ಬಿರಿಯಾನಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನ್ಯಾಚೋಸ್ ಜೊತೆ, ಚಪಾತಿ, ರೊಟ್ಟಿ ಇದಕ್ಕೆಲ್ಲ ಸೈಡಲ್ಲಿ ಡಿಪ್ ಥರನೂ ಯೂಸ್ ಮಾಡ್ಬೋದು. ಏನೂ ಇಲ್ವಾ, ಒಂದು ಬೌಲಲ್ಲಿ ಸುಮ್ಮನೆ ಒಂದಿಷ್ಟು ರಾಯ್ತ ಹಾಕ್ಕೊಂಡು ಸುಮ್ಮನೆ ಹಾಗೇನೂ ತಿನ್ಬೋದು. ಸಖತ್ತಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮಾಡಿ ನೋಡ್ತೀರಲ್ವಾ? ಹೋಗಿ ಬರಲಾ?